ಮೈಸೋಗಸ್ ಅಂತ ಕರಿತೀವಿ, ಅಂದರೆ ಮೈಸೂರು ಯೂರಾಲಜಿ ಸೊಸೈಟಿಯ members, are all members of Mysuru Urology Society. ನಮ್ಮ ಮೈಸೂರು ಯೂರಾಲಜಿ ಸೊಸೈಟಿನ ನಾವು ಮೈಸೋಗಸ್ ಅಂತ ಕರಿತೀವಿ, ಅಂದರೆ Mysuru Organisation of General Urology Surgeons. ನಮ್ಮ ಅಸೋಸಿಯೇಷನಲ್ಲಿ ಸುಮಾರು 35 ಜನ ನಾವು ಮೆಂಬರ್ಸ್ ಇದ್ದೇವೆ. ನಾವು ಮೆಂಬರ್ಸು ಮೈಸೂರಲ್ಲಿ, ಮಂಡ್ಯದಲ್ಲಿ, ಚಾಮರಾಜನಗರ, ಮಡಿಕೇರಿಯಲ್ಲಿ ನಮ್ಮ ಮಿತ್ರರು, ಅಂದರೆ ನಮ್ಮ urologist, they are working in all these four districts. ನಮ್ಮ ಮೈಸೋಗಸ್ ಪ್ರತಿ ವರ್ಷವೂ ಒಂದೊಂದು ಇಂಪಾರ್ಟೆಂಟು ಲೈವ್ ಆಪರೇಟಿವ್ ವರ್ಕ್ಶಾಪನ್ನು ಮಾಡ್ಕೊಂಡು ಬಂದಿದೆ. ಇದು very important event. Last year ನಾವು ಲ್ಯಾಪ್ರೋಸ್ಕೋಪಿಕ್ ಯೂರಾಲಜಿ ಅಂತ ಹೇಳಿ ಮಾಡಿದ್ವಿ. ಈ ಬಾರಿ the theme of the program is pediatric urology, ಅಂದರೆ ಮಕ್ಕಳಲ್ಲಿ ಕಾಣುವಂಥ ಕಿಡ್ನಿಯ, ಮೂತ್ರಚೀಲದ, ಮೂತ್ರನಾಳದ ಸಮಸ್ಯೆಗಳು, the surgical problems of these urological problems, ಅವುಗಳನ್ನು ಹೇಗೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದು ಅನ್ನೋದೇ ಈ ವರ್ಷದ ಮೇನ್ ಥೀಮ್. ಈ ಪ್ರೋಗ್ರಾಮ್ 11ನೇ ತಾರೀಕು, ಅಂದರೆ ಬರುವ ಶನಿವಾರ ನಮ್ಮ JSS hospital ನಡೆಯುತ್ತೆ. ಈ ಪ್ರೋಗ್ರಾಮನ್ನು ಈ ಬಾರಿ ನಮ್ಮ ಮೈಸೂರು ಆರ್ಗನೈಸೇಷನ್, ಅಂದರೆ ಮೈಸೋಗಸ್ಸು ನಮ್ಮ ಡಿಪಾರ್ಟ್ಮೆಂಟ್ ಕೊಟ್ಟಿದೆ, Department of Urology, JSS Hospital, Mysuru. So ಈ ಪ್ರೋಗ್ರಾಮ್ಗೆ ಸುಮಾರು 15ರಿಂದ 20 ಲೈವ್ ಆಪರೇಟಿವ್ ಸರ್ಜರೀಸ್, ಅಂದರೆ ಸರ್ಜರೀಸ್ ನಾವು ಆಪರೇಷನ್ ಥಿಯೇಟರ್ಲಿ ಮಾಡ್ತೇವೆ, ಅದರದ ರಿಲೇ ಆಡಿಟೋರಿಯಂ ರಿಲೇ ಆಗುತ್ತೆ. ಈ ಸರ್ಜರೀಸನ್ನು ಪರ್ಫಾರ್ಮ್ ಮಾಡುವಂಥವ್ರು they are experts in that particular field. They are coming from all over India. ಸುಮಾರು 5 ಜನ ಇದು ಎಕ್ಸ್ಪರ್ಟ್ಸ್ ಬರ್ತಾ ಇದ್ದಾರೆ ಅವರು. ಈ ಸರ್ಜರೀಸನ್ನು ಡೆಮಾನ್ಸ್ಟ್ರೇಟ್ ಮಾಡೋ ಸರ್ಜರೀಸ್ ನೋಡಲಿಕ್ಕೆ ಸುಮಾರು 175 ಜನ delegates, they are coming from different parts of the country. Consultants ಬರ್ತಾ ಇದ್ದಾರೆ, ಪೋಸ್ಟ್ ಗ್ರಾಜುಯೇಟ್ಸ್ ಬರ್ತಾ ಇದ್ದಾರೆ. ಸೊ ಈ ಪ್ರೋಗ್ರಾಮು 11ನೇ ತಾರೀಕು ನಡೀತಾ ಇದೆ. ಸೊ ನಿಮ್ಮೆಲ್ರಿಗೂ ಸ್ವಾಗತ ಬಯಸ್ತೇನೆ.
ಸರ್, 11 ಎಷ್ಟು ಗಂಟೆಗೆ?
Welcome. ಈ ಪ್ರೋಗ್ರಾಮ್ ಬೆಳಿಗ್ಗೆ 8 ಗಂಟೆಗೆ ಶುರುವಾಗುತ್ತೆ and the whole program will continue till evening 7 PM. ನಾನು ಇದರಲ್ಲಿ laparoscopic surgeries, endoscopic surgeries, laser surgeries and open surgeries. ಈ ಎಕ್ಸ್ಪರ್ಟ್ಸ್ ಸಪೋಸ್ ಯಾವುದೋ ಒಂದು ಕಿಡ್ನಿಯ ಸರ್ಜಿಕಲ್ ಪ್ರಾಬ್ಲಮ್ನ ಹೇಗೆ ಮಾಡಬೇಕು, ಅದನ್ನು ರೆಗ್ಯುಲರ್ ನಾವು ಮಾಡ್ತಾ ಇದ್ದೇವೆ, but how our surgeries is different from them. ಅವರ ಆ ಎಕ್ಸ್ಪರ್ಟ್ಸ್ ಹೇಗೆ ಅದನ್ನು ಅಪ್ರೋಚ್ ಮಾಡ್ತಾರೆ, ಹೇಗೆ ಆಪರೇಟ್ ಮಾಡ್ತಾರೆ, ಇದನ್ನು ಕಲಿಯೋದೇ ಈ ಉದ್ದೇಶ, ಈ ಎಂಟೈರ್ ವರ್ಕ್ಶಾಪ್ ಉದ್ದೇಶ.
ಸರ್, ಶತಮಾನೋತ್ಸವ ಯಾವ ಶತಮಾನೋತ್ಸವ? ಮಹಾರಾಜ ಆಯ್ತಾ? ಶತಮಾನೋತ್ಸವ ಎಲ್ಲಿದೆ ಅದು?
ಅದಲ್ಲ, ಸೆಂಟಿನರಿ ಆಡಿಟೋರಿಯಂ, ರಾಜೇಂದ್ರ ಸೆಂಟಿನರಿ JSS ಆಸ್ಪತ್ರೆಯಲ್ಲಿ.
ಅದೇ ಅದು ಆಸ್ಪತ್ರೆ ಅದು.
ಹೌದು, ಆಪರೇಷನ್ಸ್ ಅನ್ನು ಕೂಡ JSS ಆಸ್ಪತ್ರೆ ಆಪರೇಷನ್ ಥಿಯೇಟರ್ ಮಾಡ್ತೇವೆ. ಅದರ ರಿಲೆಯನ್ನು ಕೂಡ Centenary Auditorium, Rajendra Centenary Auditorium third floor ಅಲ್ಲಿ ಇರುತ್ತೆ. JSS ಆಸ್ಪತ್ರೆಯಿಂದ ರಿಲೇ ಇರುತ್ತೆ.
ಸರ್, ಅಡಲ್ಟ್ ಮಾಡೋಕ್ಕೂ ಪೀಡಿಯಾಟ್ರಿಕ್ ಮಾಡೋಕ್ಕೂ ತುಂಬ
ಇಲ್ಲ, this time the theme is only pediatric surgery. Last year we did adult surgeries, laparoscopic adult surgeries.
ಇಲ್ಲ, ಅದಕ್ಕೂ ಎಷ್ಟು ಟೈಮ್ ತೊಗೊಂಡಿದ್ರೆ 2 ಅವರ್ಸ್ ಆಲ್ಮೋಸ್ಟ್.
ಒಂದೊಂದು ಸರ್ಜರಿ 1 ಅವರಿಂದ 2 ಅವರ್ಸ್ ಈ ರೇಂಜಲ್ಲಿ ಟೈಮ್ ತಗೊಳ್ಳುತ್ತೆ.
ಅಲ್ಲ, ಈಗ ಅಡಲ್ಟ್ ಮಾಡೋಕ್ಕೂ ಪೀಡಿಯಾಟ್ರಿಕ್ ಮಾಡೋಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ.
ಸಾಕಷ್ಟು ಡಿಫ್ರೆನ್ಸಸ್ ಇದೆ.
ಅದೇ ಪೀಡಿಯಾಟ್ರಿಕ್ ಯಾವ ರೀತಿ ಮಾಡ್ತಾರೆ ಸರ್? ಟೈಮಿಂಗ್ಸ್ ಯಾವ ರೀತಿ ಇರುತ್ತೆ?
ಟೈಮನ್ನ ಭಾಳ ಹೆಂಗಿರುವಂಥ ಮಕ್ಕಳನ್ನ ನಾವು ಬೇಗನೆ ಹಾಕ್ತೇವೆ, 8 ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ. ಸ್ವಲ್ಪ 8 ವರ್ಷ 9 ವರ್ಷ ಇರುವಂಥ ಮಕ್ಕಳನ್ನ ನಾವು ಸ್ವಲ್ಪ ಡಿಲೇ ಮಾಡ್ತೇವೆ. ಮಧ್ಯಾಹ್ನ ಮಾಡುವಂಥ ಸರ್ಜರೀಸ್ನ ಬೆಳಿಗ್ಗೆ ತಿಂಡಿ ಕೊಡ್ತೇವೆ.
ಈಗ 20, 15ರಿಂದ 20 ಸರ್ಜರೀಸ್ ಮಾಡ್ತಾ ಇದ್ರಲ್ಲ, ಅದಷ್ಟು ಅಟ್ ಎ ಟೈಮ್ ಶುರು ಆಗುತ್ತೆ?
ಸರ್ಜರೀಸ್ ಒಂದೇ ದಿವಸ ಮಾಡ್ತೀವಿ. ಅಂದ್ರೆ 3 ಆಪರೇಷನ್ ಥಿಯೇಟರ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. All the surgeries will be relayed in the auditorium.
At a time?
JSS ಅಲ್ಲಿ ಆಗುತ್ತಾ ಏನು?
JSS ಎಲ್ಲ ಸರ್ಜರೀಸ್ JSS ಆಸ್ಪತ್ರೆಯಲ್ಲಿ ಮಾಡ್ತೀವಿ.
ಅಲ್ಲ, ಮೂರೂ ಅಟ್ ಎ ಟೈಮ್ ರಿಲೇ ಆಗುತ್ತೆ.
3 ಥಿಯೇಟರ್ಸ್ ಹೌದು, ಇಲ್ಲಿ ಎರಡು ಕ್ಲೀನಾಗಿ ಎರಡು ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ಮೂರನೇದನ್ನು ಕೂಡ ಸಪೋಸ್ ಒಂದು ಮುಗಿತಾ ಇದೆ ಅಂದ ತಕ್ಷಣ ನೆಕ್ಸ್ಟ್ ಇನ್ನೊಂದು start.
Sir, ಈಗ ಅದು ವೀಕ್ಷಣೆ ಮಾಡ್ತಾರೋ ಯಾರು ವಿದ್ಯಾರ್ಥಿಗಳ?
Both consultants and PGs, post graduate trainees.
Explain ಮಾಡ್ಕೊಂಡು.
ಅವ್ರಿಗೆ ಡೌಟ್ ಬಂದರೆ?
They can, it is a two-way communication. Operate ಮಾಡುವಂಥ ಎಕ್ಸ್ಪರ್ಟ್ಸು ಮತ್ತೆ ಅಲ್ಲಿ ಕೂತಿರುವಂಥ ಡೆಲಿಗೇಟ್ಸು, ಅಂದರೆ they can communicate direct. ಅಲ್ಲಿ ಮಾಡರೇಟರ್ಸ್ ಇರ್ತಾರೆ. ಸಪೋಸ್ ಏನೇ ಎನಿ ಡೌಟ್ಸ್ ಅಲ್ಲಿ ಇರ್ತಿತ್ತು, ಮಾಡರೇಟರ್ಸೇ ಅದರ ಡೌಟನ್ನು ಕ್ಲಿಯರ್ ಮಾಡ್ತಾರೆ. ಸರ್ಜನ್ಸ್ ಡೈರೆಕ್ಟ್ ಏನಾದರೂ ಹೇಳೋದಿದೆ ಅಂದರೆ, no, we have to do incision like this, we have to repair this problem like this, ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಅವ್ರ ಎಕ್ಸ್ಪರ್ಟ್ಸ್ they direct they communicate.
ಆ ಎಕ್ಸ್ಪರ್ಟ್ಸ್ ಎಲ್ಲಿಂದ ಬರ್ತಾರೆ ಅಂತಂದ್ರೆ ಸರ್?
ಒಬ್ಬರು SGP head of department from SGPGI ಲಕ್ನೋದಿಂದ ಒಬ್ಬರು ಬರ್ತಾ ಇದ್ದಾರೆ, ಒಬ್ಬರು ಹೈದರಾಬಾದಿಂದ ಬರ್ತಾ ಇದ್ದಾರೆ, ಡಾಕ್ಟರ್ ಮಲ್ಲಿಕಾರ್ಜುನ್ ರೆಡ್ಡಿ ಅಂತ ಹೇಳ್ಬಿಟ್ಟು. ಇವರು ಲಕ್ನೋದಿಂದ ಬರ್ತಾ ಇರುವಂಥವರು ಡಾಕ್ಟರ್ MS Ansari ಅವರು, ಈ head of department SGPGI Lucknow central institute. ಒಬ್ಬರು ಪುಣಾದಿಂದ ಬರ್ತಾ ಇದ್ದಾರೆ, ಡಾಕ್ಟರ್ ಶಿವಾಜಿ ಮಾಣಿ ಅಂತ ಹೇಳ್ಬಿಟ್ಟು. ಒಬ್ಬರು ಬ್ಯಾಂಗ್ಳೂರಿಂದ ನಮ್ಮ Indira Gandhi Institute of Child Health ಇಂದ ಒಬ್ಬರು ಡೈರೆಕ್ಟರ್ ಡಾಕ್ಟರ್ ಆಪರೇಟ್ ಮಾಡ್ತಾರೆ ಅವರು.
ಆಪ್ರೇಟ್ ಮಾಡ್ತಕ್ಕಂಥವ್ರು.
They operate direct.
ಯಾರು JSS ಡಾಕ್ಟರ್ಗಳನ್ನೇ ಮಾಡ್ತಾರೆ?
ಅಲ್ಲ, ಆರ್ಗನೈಸ್ ಮಾಡ್ತಾ ಇರೋದನ್ನ ಅವರು ಮಾಡ್ತಾ ಇರೋದು, ಆಪರೇಟ್ ಮಾಡ್ತಾ ಇರೋದು ಅವರು. Relay and enjoying the whole program is by all the delegates, 175 delegates.
Patients ಎಲ್ಲ ಎನ್ರೋಲ್ ಆಗಿದ್ದಾರೆ ಸರ್?
ಆಗಿದೆ, ಎನ್ರೋಲ್ ಆಗಿದೆ, ಪ್ರಿಪೇರ್ ಮಾಡಿದ್ದೇವೆ, ಕನ್ಸೆಂಟ್ ಕೊಟ್ಟಿದ್ದೇವೆ. All the procedures will be done free of cost.
Sir, ಈ ಸಮಸ್ಯೆ ಮೇಜರ್ ಆಗಿ ಅಡಲ್ಟ್ ಅಲ್ಲಿ ಕಾಣಿಸ್ಕೊಳ್ತಾ, ಪೀಡಿಯಾಟ್ರಿಕ್?
ಎರಡು ಏಜ್ ಗ್ರೂಪಲ್ಲಿ ಕಾಣುತ್ತೆ. ಫಾರ್ ಎಕ್ಸಾಂಪಲ್ ಕಿಡ್ನಿ ಸ್ಟೋನ್ ಮಕ್ಕಳಲ್ಲಿ ಕಡಿಮೆ, ಅಡಲ್ಟ್ಸ್ ಅಲ್ಲಿ ಜಾಸ್ತಿ. ಕೆಲವೊಂದು ಕಾಂಜಿನಿಟಲ್ ಪ್ರಾಬ್ಲಮ್ಸ್ ಇರುತ್ತೆ, ಮಕ್ಕಳಲ್ಲಿ ಜಾಸ್ತಿ, ಅಡಲ್ಟ್ ಅಲ್ಲಿ ಕಡಿಮೆ.
ಸರ್, ನೀವು ಈ ಥರ ತೋರಿಸ್ತಿದ್ದೀರಲ್ಲ, ಲೈಕ್ ಲೈವ್ Parents guardians consent ಇದೆಯಾ ಸರ್? ಲೈಕ್ ಅವರು
We have taken a consent from the parents of the kid.
like ಅಂದರೆ ಮಕ್ಕಳು Local anaesthesia ಕೊಡ್ದಿನೇ ಮಾಡುವಂಥ sir.
ಹೌದು, For all kids anaesthesia. ಕೆಲವರಿಗೆ ಅನುಭವ ಎಲ್ರಿಗೂ ಜನರಲ್ ಅನಸ್ತೀಶಿಯಾ ಕೊಟ್ಟು ಮಾಡ್ತಾರೆ. Over to Doctor Narendra.
ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ ನನ್ನ ನಮಸ್ಕಾರ. ನಾನು Doctor Narendra JB, urologist, Institute of Nephrourology ಮುಖ್ಯಸ್ಥನಾಗಿದ್ದೇನೆ. So ಹಾಗೂ ನಾನು ಕರ್ನಾಟಕ ಯೂರಾಲಜಿ ಅಸೋಸಿಯೇಷನ್ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. 2 ವರ್ಷದ ಅವಧಿ ಇರುತ್ತೆ. ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಕರ್ನಾಟಕ ಯೂರಾಲಜಿ ಅಸೋಸಿಯೇಷನ್ ಇದು ಒಂದು ಅಸೋಸಿಯೇಷನ್, ಎಲ್ಲ ಯೂರಾಲಜಿಸ್ಟ್ಗಳು, ಗೌರ್ಮೆಂಟು, ಪ್ರೈವೇಟ್, ಕಾರ್ಪೊರೇಟ್ ಹಾಸ್ಪಿಟಲ್ ಒಳಗೊಂಡಂತೆ. ಸದ್ಯದಲ್ಲಿ ಈಗ ನಮ್ಮಲ್ಲಿ 786 ಸದಸ್ಯರು ಒಳಗೊಂಡ ಒಂದು ಕರ್ನಾಟಕ ಯೂರಾಲಜಿ ಅಸೋಸಿಯೇಷನ್. ಇದು 1996 ಇಂದ ಕಾರ್ಯಾಚರಣೆ ಬಂದಿರುವಂತಹ ಸಂಸ್ಥೆ. ನಾವು ಪ್ರತಿ ವರ್ಷ ಅಕಾಡೆಮಿಕ್ ಪ್ರೋಗ್ರಾಮ್ಸ್ ಅಂತ ಮಾಡ್ತೀವಿ. ಅಕಾಡೆಮಿಕ್ ಪ್ರೋಗ್ರಾಮ್ಸ್ ನಮ್ಮ ಈ ಕರ್ನಾಟಕ ಯೂರಾಲಜಿ ಸಂಸ್ಥೆಯ ಉದ್ದೇಶ. 2017ರಲ್ಲಿ ನಾವು ಕೆಯೋಕಾನ್ ಮಾಡಿದ್ವಿ. 2017ರಿಂದ ಮೈಸೋಗಸ್ ಇಂದ ನಮ್ಮ ಯೂರಾಲಜಿ ಕರ್ನಾಟಕ ರಾಜ್ಯದಲ್ಲಿ ಮೈಸೋಗಸ್ ಸ್ಥಾಪನೆ ಆಗಿದ್ದು ನಮ್ಮ ಅಸೋಸಿಯೇಷನ್ ಮುಂಚೆ 1990ಯಲ್ಲಿ ಮೈಸೂರು ಸೊಸೈಟಿ ಆಫ್ ಜೆನಿಟಲ್ ಸರ್ಜನ್ ಸ್ಥಾಪನೆ ಆಗಿದೆ. ತುಂಬಾ ಹಳೆಯದಾದ ಸಂಸ್ಥೆ. ತುಂಬಾ ಸೀನಿಯರ್ ಯೂರಾಲಜಿಸ್ಟು, ಎಕ್ಸ್ಪರ್ಟ್ಸು, ಅಡ್ವಾನ್ಸ್ ಟೆಕ್ನಿಕ್ಸ್ ಎಲ್ಲ ಕಲ್ತಂತವರು ಈ ನಮ್ಮ ಸದಸ್ಯರಾಗಿದ್ದಾರೆ. ಸದ್ಯದಲ್ಲಿ ಕರ್ನಾಟಕ ಯೂರಾಲಜಿ ಸಂಸ್ಥೆಯಲ್ಲಿ, ಕರ್ನಾಟಕ ಯೂರಾಲಜಿ ಅಸೋಸಿಯೇಷನ್ ಅಲ್ಲಿ 783 ಸದಸ್ಯರಿದ್ದಾರೆ. ಅದರಲ್ಲಿ ಅಂಗಸಂಸ್ಥೆಯಾಗಿ ಮೈಸೂರು ಸೊಸೈಟಿ ಆಫ್ ಜೆನಿಟಲ್ ಸರ್ಜನ್ಸ್ ಅಲ್ಲಿ ಮೈಸೂರು ವಿಭಾಗದಲ್ಲಿ ಡಾಕ್ಟರ್ ಅಮೃತ್ ರಾಜೇಗೌಡ ಸರ್ ಹೇಳಿದಂಗೆ 33 ಸದಸ್ಯರಿದ್ದಾರೆ. ಇದು ಏನಪ್ಪಾ ಅಂದ್ರೆ, ಇದೊಂದು ಕಂಟಿನ್ಯೂಸ್ ಮೆಡಿಕಲ್ ಎಜುಕೇಶನ್ ಪ್ರೋಗ್ರಾಮ್. ಇದು in terms of operative program ಅಂತ ಹೇಳಿ ಕಲಿಕಾ ಕಾರ್ಯಕ್ರಮ. ಇದು ಪ್ರತಿ ವರ್ಷ ನಾವು ಕರ್ನಾಟಕ ಯೂರಾಲಜಿ ಅಸೋಸಿಯೇಷನ್ ಸಹಭಾಗಿತ್ವದಿಂದ ಮೈಸೋಗಸ್ ಟೀಮ್ನವರು ಪ್ರತಿ ವರ್ಷ ಒಂದು ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈ ವರ್ಷದ ಥೀಮು ಮಕ್ಕಳ ಶಸ್ತ್ರಚಿಕಿತ್ಸಾ ಬಗ್ಗೆ. ಸರ್ ಬಹಳ ಸವಿಸ್ತರವಾಗಿ ಹೇಳಿದ್ದಾರೆ, ಯಾವ್ಯಾವ ಸರ್ಜರೀಸ್ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ. ಇನ್ನೂ ಒಂದು ಸ್ವಲ್ಪ ಆಡ್ ಅಪ್ ಮಾಡೋದಾದ್ರೆ, ಇಲ್ಲಿ ನಾಲ್ಕು ಥಿಯೇಟರ್ ಬಳಸ್ತೀವಿ. ಮೂರು ಥಿಯೇಟರ್ ಅಲ್ಲಿ ಆಪರೇಷನ್ಸ್ ಆಗ್ತವೆ, ಒಂದು ಥಿಯೇಟರ್ ನಾವು ಬ್ಯಾಕಪ್ ಥಿಯೇಟರ್ ಇಟ್ಕೊಂಡಿರ್ತೀವಿ. ಎರಡು ಬಹಳ ದೊಡ್ಡದಾದ LED ಡಿಸ್ಪ್ಲೇಗಳು ರಾಜೇಂದ್ರ ಆಡಿಟೋರಿಯಂ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇದರಿಂದ ನಮ್ಮ ಅಡ್ವಾನ್ಸ್ಮೆಂಟ್ಸ್ ಎಲ್ಲರಿಗೂ ಬೇಗ ತಿಳಿತದೆ. ಎಲ್ಲ ಸದಸ್ಯರುಗಳಿಗೂ ಒಂದು ಎಂಟರ್ಟೈನ್ ಆಗುತ್ತೆ. ಮಕ್ಕಳನ್ನ ಆಪರೇಷನ್ ಇನ್ನೂ ಎಷ್ಟು ನಾಜೂಕಾಗಿ ನಾವು ಮಾಡಬೇಕು, ಇನ್ನೂ ಎಷ್ಟು ಎಕ್ಸ್ಪರ್ಟೈಸ್ ಇಂದ ನಾವು ಪೇಷಂಟಿಗೆ ಗುಣಮುಖರಿಂದ ಹೊರಗೆ ಬರಬೇಕು. ಆಮೇಲೆ ಇನ್ನೊಬ್ಬರು ಮಾಧ್ಯಮ ಮಿತ್ರ ಪ್ರಶ್ನೆಗೆ, ಇದು NMC guidelines ಪ್ರಕಾರನೇ ನಾವು ಎಲ್ಲ ಕನ್ಸೆಂಟ್ಸ್ ತಗೊಂಡು ಯಾವುದೇ ರೀತಿಯಿಂದ ಮಕ್ಕಳಿಗಾಗ್ಲಿ, ಮಕ್ಕಳ ಪೇರೆಂಟ್ಸ್ ಆಗಲಿ ಯಾವುದೇ ಒತ್ತಾಯದಿಂದ ಮಾಡೋಂಥದ್ದಲ್ಲ. ಇದು ಕಲಿಕಾ ಪ್ರೋಗ್ರಾಮ್ NMC guidelines ಪ್ರಕಾರನೇ ನಡೆಯುವಂಥದ್ದು. ಇದರಲ್ಲಿ ಯಾವುದೇ ಥರದ್ದು ನಾವು ಫೋರ್ಸ್ಫುಲ್ ಆಗಿ ಅವ್ರಿಗೆ ಮಾಡಬೇಕು ಅಂತ ಇಲ್ಲ. ಇದರಿಂದ ಇನ್ನೊಂದು ಅಡ್ವಾಂಟೇಜ್ ಮಕ್ಕಳಿಗೆ, ನಾವು 15ರಿಂದ 18 ಜನ ಮಕ್ಕಳಿಗೆ ಮಾಡೋದು ಎಲ್ಲನೂ JSS hospital ಫ್ರೀಯಾಗಿ ಮಾಡ್ತಾ ಇರೋಂಥದ್ದು ಒಂದು ಬಹಳ ಒಂದು ದೊಡ್ಡ ಒಂದು ಇದು. ಒಂದು ಲ್ಯಾಪ್ರೋಸ್ಕೋಪಿ, ಒಂದು ಪೈಲೋಪ್ಲಾಸ್ಟಿ ಮಾಡಬೇಕಂದ್ರೆ ಹೊರಗಡೆ 60ರಿಂದ 70 ಸಾವಿರ, 1 ಲಕ್ಷ ಅಂತ ಆಗುತ್ತೆ.
ಮಕ್ಕಳಲ್ಲಿ ಜನರಲಿ ಅಡಲ್ಟ್ ಮಾಡೋದು ಬೇರೆ, ಮಕ್ಕಳಲ್ಲಿ ಮಾಡೋದು ಬೇರೆ. ಅದರಲ್ಲಿ PICU ಇರಬೇಕು, ಮಕ್ಕಳದಂಥ ಎಕ್ಸ್ಪರ್ಟ್ಸ್ ಇರಬೇಕು, ಪಿಡಿಯಾಟ್ರಿಷಿಯನ್ಸ್ ಇರಬೇಕು, ಪಿಡಿಯಾಟ್ರಿಕ್ ಇಂಟೆನ್ಸಿವಿಸ್ಟ್ ಇರಬೇಕು. ತುಂಬ ನುರಿತ ತಜ್ಞರಿದ್ದರೆ ಮಾತ್ರ ಸಾಧ್ಯ. ಭಾರಿ ಅಪರೂಪದ, ಬಹಳ ನಾಜೂಕಾದ ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾ ಇದ್ದೀವಿ. ಇದನ್ನು ಜನಸಾಮಾನ್ಯರಿಗೆ ಗೊತ್ತಾಗಲಿ, ಇದು ಈ ಥರ ಶಸ್ತ್ರಚಿಕಿತ್ಸೆಗಳು ಮೈಸೂರು ವಿಭಾಗದಲ್ಲಾಗುತ್ತೆ. ಅದರದ್ದು ಒಂದು ಉದ್ದೇಶವಾಗಿ ನಾವು ಈ ಪ್ರೆಸ್ ಮೀಟ್ ಕರೆದಿದ್ದೀವಿ. ಸೊ ಕರ್ನಾಟಕ ಯೂರಾಲಜಿ ಅಸೋಸಿಯೇಷನ್ ಯಾವಾಗಲೂ ಈ ಥರ ಅಕಾಡೆಮಿಕ್ ಪ್ರೋಗ್ರಾಮಿಗೆ ತುಂಬ ಸಪೋರ್ಟ್ ಮಾಡ್ತೀವಿ. ಹಾಗಂತ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಇದ್ರ ಬಗ್ಗೆ ಇನ್ನೇನು ಹೆಚ್ಚಿನ ಹೇಳೋದಾದ್ರೆ ನಮ್ಮ ಮೈಸೂರು ಸೆಕ್ರೆಟರಿ ಅವರು ಡಾಕ್ಟರ್ ಸಚಿನ್ ಧಾರವಾಡಕರ್ ಅವರು ಮಾತಾಡ್ತಾರೆ. ನಮಸ್ಕಾರ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಶುಭ ಮುಂಜಾನೆ. ನಾನು ಮೈಸೂರು ಆರ್ಗನೈಸೇಷನ್ದು ಕಾರ್ಯದರ್ಶಿ, ನಾನು ಅಂದರೆ ಆನರರಿ ಸೆಕ್ರೆಟರಿ. ನಾವು ಈ ಸಲ ನಮ್ಮದು ಮೈಸೂರು ಕಡೆಯಿಂದ JSS ಆಸ್ಪತ್ರೆಯವರಿಗೆ ಅಲಾಟ್ ಆಗಿರೋದ್ರಿಂದ ಈ ವರ್ಕ್ಶಾಪ್ನ ಪಿಡಿಯಾಟ್ರಿಕ್ ಯುರಾಲಜಿ ಅಂತ ಥೀಮ್ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಮೇ 11, ಈ ಶನಿವಾರನೇ JSS ಆಸ್ಪತ್ರೆಯಲ್ಲಿ ಬೆಳಗ್ಗೆ ಸಾಯಂಕಾಲ ನಡೆಯುವ ಕಾರ್ಯಕ್ರಮ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ HOD sir Amrita sir ಹೇಳಿದ್ದಾರೆ. ನೀವೆಲ್ಲರೂ ನಮಗೆ ಇದ್ರ ಬಗ್ಗೆ ಸಹಕರಿಸಿ, ಮಾಧ್ಯಮದಲ್ಲಿ ಎಲ್ಲ ನಮಗೆ ಸೂಚನೆ ಕೊಟ್ಟು ಹೆಲ್ಪ್ ಮಾಡಬೇಕು ಅಂತ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ತೀನಿ. Thank you.
Sir, most common urological problem in kids ಅಂದರೆ ಯಾವುದು? ಈಗ ರೀಸೆಂಟ್ ಆಗಿ ನೀವು ವಿಟ್ನೆಸ್ ಮಾಡಿರೋದು.
More common problems in the kids ಅಂದರೆ ಕಾಂಜೆನಿಟಲ್ ಪ್ರಾಬ್ಲಮ್, ಒಂದು PVC obstruction, kidney blockage ಅಂತ ಹೇಳ್ತೀವಿ, ಮೂತ್ರಚೀಲದ ಪ್ರಾಬ್ಲಮ್ ಅಂತ ಹೇಳ್ತೀವಿ, ರೆಕರೆಂಟಾಗಿ ಮೂತ್ರಚೀಲದ ಇನ್ಫೆಕ್ಷನ್ ಆಗುವಂಥ ಪ್ರಾಬ್ಲಮ್.